ಆರು ತಿಂಗಳು ಆದಮೇಲೆ ಕಂಡು ಹಿಡ್ದಿರೋದು. ಅದು ಕಂಡು ಹಿಡ್ದು ಒಂದು liver ಮೇಲೆ ಗಂಟು ಗಂಟಿದೆ.
ಒಂದು ಎಕರೆ ಗದ್ದೆ ಮಾರ್ಬಿಟ್ಟಾರು ಮಾಡ್ಮನ್ಬಿಟ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ತುಂಬ ಅಲೆ ಸಾಲ ಮಾಡ್ಕೊಂಡು ಸಾಕಾಗೋಗಿವಿ. ಅವಳ ಜೀವ ಉಳಿಸ್ಬೇಕು, ಅವಳು ಚೆನ್ನಾಗಿರ್ಬೇಕು, ನಾಲ್ಕರಂತೆ ಬದುಕಬೇಕು, ಬಾಳಬೇಕು ಅನ್ನೋದೇ ನಮ್ಮ ಆಸೆ ಸರ್.
ಇಲ್ಲಿ ಗಂಟ ಟ್ರೀಟ್ಮೆಂಟ್ ಕೊಡ್ಸ್ಕೊಬಂದೆ. ಇನ್ನು ಮುಂದೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಈಗ ಇಪ್ಪತ್ತೇಳು ಲಕ್ಷ ಈಗ ಅಂದವ್ರೆ.
ಮುಂದೆ ನಿನ್ಗೆ ಓದೋಕ್ಕೆ ಇನ್ನೂ ಏನು ಆಸೆ ಐತೆ? ಓದಬೇಕು, ಏನೋ ಮಾಡಬೇಕು?
ಮುಂದೆ ಎಲ್ಲ ಥರವೂ ಇರಬೇಕು ಅಂತ ಆಸೆ ಐತೆ. ಮುಂದೆ ಎಜುಕೇಷನ್ ಮಾಡಬೇಕಂತನೂ ಆಸೆ.
ನಮಸ್ತೆ ವೀಕ್ಷಕರೇ. ತಂದೆ ತಾಯಿಗಳಿಗೆ ಮಕ್ಕಳೇ ಅವರ ಪ್ರಪಂಚ. ಅವರ ಆಟ ಪಾಠಗಳಲ್ಲಿ ತರಲೆ ತುಂಟಾಟಗಳನ್ನ ನೋಡ್ತಾ ಎಷ್ಟೇ ಕಷ್ಟ ಇದ್ರೂ ಕೂಡ ಅವರ ನಗುವಿನಲ್ಲೇ ಒಂದು ಅದಮ್ಯ ಸುಖವನ್ನ ಕಾಣ್ತಿರ್ತಾರೆ. ಅಂತಹ ಮಕ್ಕಳಿಗೆ ಆರೋಗ್ಯದಲ್ಲಿ ಏನಾದ್ರೂ ತೊಂದರೆ ಆದಾಗ ಅದರ ಪರಿಹಾರಕ್ಕಾಗಿ ತಂದೆ ತಾಯಿಗಳು ಎಂತಹ ಒಂದು ಸಾಹಸಕ್ಕಾದ್ರೂ ಕೂಡ ಕೈ ಹಾಕ್ತಾರೆ. ಮಂಡ್ಯ ಜಿಲ್ಲೆಯ ಎಚ್ ಮಲ್ಲಿಗೆರೆ ಗ್ರಾಮದಲ್ಲಿರುವಂತಹ ಶೇಖರ್ ದಂಪತಿಗಿರುವ ಒಬ್ಬಳೇ ಮಗಳು ಶ್ರೇಯಾ ಪ್ರಸ್ತುತ ಗಂಭೀರವಾದಂತಹ liver ಸಮಸ್ಯೆಯಿಂದ ಬಳಲ್ತಾ ಇದ್ದಾಳೆ. ಶ್ರೇಯಾಳ ಚಿಕಿತ್ಸೆಗಾಗಿ ಇದುವರೆಗೂ ಶೇಖರ್ ದಂಪತಿ ಹಲವು ಲಕ್ಷಗಳನ್ನ ಖರ್ಚು ಮಾಡಿದ್ದು, ಮುಂದೆ ಅವಳ liver ಕಸಿಗಾಗಿ ಇನ್ನಷ್ಟು ನೆರವಿನ ಅವಶ್ಯಕತೆ ಇದೆ. ಹಾಗಾಗಿ ವೀಕ್ಷಕರೇ, ನಾವು ಈ ಸುದ್ದಿಯನ್ನ ನಿಮ್ಮ ಮುಂದೆ ಯಾಕಿಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ದಂಪತಿಗೆ ಹಾಗೂ ಶ್ರೇಯಾಗೆ ಅವಳ ಚಿಕಿತ್ಸೆಗಾಗಿ ಮತ್ತಷ್ಟು ಒಂದು ನೆರವಿನ ಹಸ್ತವನ್ನ ನಮ್ಮ ವೀಕ್ಷಕರು ನೀಡ್ಲಿ ಅನ್ನೋ ಒಂದೇ ಒಂದು ಕಾರಣದಿಂದ karnatakanews digital ಈ ನ್ಯೂಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೆ.
ಕೆಲವು ಕಡೆ ಎಲ್ಲ ಒಡ್ಡಾಡ್ದೋ ಮೇಡಮ್, ಕೆಲವು ಕಡೆ ಎಲ್ಲೂ ಸಿಕ್ಕಲಿಲ್ಲ ಅದು liver.
ಹ್ಮ್
ಈಗ ಮಗಳು ಇದು ಬಂದವಳೆ, ಮೆಜಾರಿಟಿಗೆ ಬಂದಾಗ ನಾವೇ ಕೊಡ್ತೀವಿ ಅಂತ.
ಹಾಗಾದ್ರೆ ಬನ್ನಿ ಶ್ರೇಯಾ ಹಾಗೂ ಅವಳ ಪೋಷಕರನ್ನ ಮಾತಾಡ್ಸೋಣ.
ಆರು ತಿಂಗಳಾಯ್ತು ಅವ್ರು ಏನು ಎತ್ತ ಅಂತ ಕಂಡು ಹಿಡಿಯೋದಕ್ಕೆ. ಎಲ್ಲ ಡಾಕ್ಟ್ರು ಎಲ್ಲ ಆಸ್ಪತ್ರೆ ಎಲ್ಲ ಸುತ್ತಾಡ್ದೋ, ಮೂರ್ನಾಲ್ಕು ಆಸ್ಪತ್ರೆ ಎಲ್ಲ ಸುತ್ತಾದ್ಮೇಲೆ ಆಮೇಲೆ ಮೈಸೂರಿಗೆ ಬರೆದ್ರು. ಮೈಸೂರಲ್ಲಿ ಅಲ್ಲೂ ಐದಾರು ಆಸ್ಪತ್ರೆ ತಿರುಗ್ ತಿರುಗ್ದು ಅವೆಲ್ಲ ಕಂಡು ಹಿಡಿಯೋಕ್ಕಾಗ್ದೇ ತಿರ್ಗಿ ಅವರು ಕಂಡು ಹಿಡೀನೇ ಇಲ್ಲ. ತಿರ್ಗಾ ಬಿ ಜಿ ಎಸ್ಗೆ ಹೋದೋ, ಬಿ ಜಿ ಎಸ್ಸಲ್ಲಿ ಅಲ್ಲಿ ಕಂಡು ಇಷ್ಟು ಆರು ತಿಂಗಳು ಆರು ತಿಂಗಳು ಆದಮೇಲೆ ಕಂಡು ಹಿಡ್ದಿರೋದು. ಅದು ಕಂಡು ಹಿಡ್ದು ಒಂದು liver ಮೇಲೆ ಗಂಟು ಗಂಟಿದೆ ಗಂಟಿದೆ ಅಂದಾದಮೇಲೆ ಅದನ್ನು ಒಂದು ಟ್ರೀಟ್ಮೆಂಟ್ನಿಂದ ಅದು ಕರಗಿಸ್ಬೋದು ಕಣಪ್ಪ ಅಂತ ಮಾತಾಡಿದ್ರು. ಆಗ ದುಡ್ಡಿನ ಅಮೌಂಟ್ ಹೇಳಿದ್ರು, ಎಷ್ಟಾಗುತ್ತೆ ಅಂತಂದರೆ ಒಂದು ಸುಮಾರಾಗಿ ಒಂದೊಂದು ಟ್ರೀಟ್ಮೆಂಟ್ಗೆ ಅದು ಒಂದು ಹನ್ನೊಂದು ಲಕ್ಷ ಒಂದು ಹನ್ನೆರಡು ಲಕ್ಷ ಹೇಳಿದ್ರು ಅವರು. ಅದರಿಂದ ತೋ ಅವ್ರ ಜೊತೆಲಿ ಸ್ವಲ್ಪ ಮಾತಾಡಿ ಕನ್ಸ್ಟ್ರಕ್ಷನ್ ಮಾತಾಡಿ ಸ್ವಲ್ಪ ಕಡಿಮೆಗೆ ಮಾತಾಡಿ ಅಂತ ಹೇಳಿದ್ರು. ಒಂದಷ್ಟು ಮಾತಾಡಿ ಏನೋ ಒಂದು ಹದಿನೈದು ಲಕ್ಷಕ್ಕೆ ಎಲ್ಲ ತೋರಿಸಿರೋದೆಲ್ಲ ಒಂದು ಹದಿನೈದು ಲಕ್ಷ ಒಂದು ಹದಿನೈದು ಲಕ್ಷ ಸಾಲ ಮಾಡಿ ಮಾಡಿದ್ದು ಸರ್ ಮೇಡಮ್. ಭೂಮಿ ಭೂಮಿ ಒಂದು ಇಪ್ಪತ್ತು ಗುಂಟೆ ಜಮೀನಿತ್ತು, ಅದನ್ನೂ ಮಾರ್ಬಿಟ್ಟು ಇದು ಮಾಡಿದ್ವು. ಇಲ್ಲಿ ಗಂಟ ಟ್ರೀಟ್ಮೆಂಟ್ ಕೊಡ್ಸ್ಕೊಬಂದೆ. ಇನ್ನು ಮುಂದೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಈಗ ಇಪ್ಪತ್ತೇಳು ಲಕ್ಷ ಈಗ ಅಂದವ್ರೆ ಅವರು ಎಸ್ಟಿಮೇಟ್ ಮಾಡಿ ಹಿಂಗೆ ಕಣಪ್ಪ ಈಗ liver ಇದು ಮಾಡಬೇಕು, ಆಗೇನೋ ಅದರಲ್ಲೇ ವಾಸಿ ಆಯ್ತು ಅಂತ ಅಂದಿದ್ದು, ಇಲ್ಲ ಈಗ ಪುನಃ liver ಟ್ರಾನ್ಸ್ಫರ್ ಮಾಡಬೇಕು ಅಂತಂದವ್ರೆ. ಅದರಿಂದ ನಮ್ಗೆ ಅಷ್ಟೊಂದು ಅಮೌಂಟು ನಾವು ಕಟ್ಟೋಕ್ಕಾಯ್ತಾಯಿಲ್ಲ. ಅದಕ್ಕೆ ನಾವು ಮಾ ಇದಕ್ಕೆ ಇದು ಮಾಡಿದ್ದೀವಿ ಮೇಡಮ್. Liver ತಂದೆ ಎಲ್ಲ ಕಡೆ ಹುಡುಕ್ತೋ ಲಿವರ liver ಎಲ್ಲೂ ಸಿಗ್ತಾಯಿಲ್ಲ. ಅದರಿಂದ ತಂದೆಯಾಗಿ ನಾನೇ ಕೊಡ್ತಾಯಿದ್ದೀನಿ ಅಂತ ಒಪ್ಕೊಂಡಿದ್ದೀನಿ. ಈಗ ಅಮೌಂಟ್ ಕಟ್ಟೋಕೆ ಅಷ್ಟು ಶಕ್ತಿ ಇಲ್ಲ ನಮ್ಮ ಕೈಲಿ, ಅದರಿಂದ ಏನಾರ ಹೆಲ್ಪ್ ಮಾಡಲಿ ಅಂತ ಇದಕ್ಕೆ ಹಾಕಿದ್ದೀವಿ. ಆಮೇಲೆ ಊರಿನ ಗ್ರಾಮಸ್ಥರು, ಎಚ್ ಮಲ್ಲಿಗೆರೆ ಗ್ರಾಮಸ್ಥರು, ಸುತ್ತಮುತ್ತ ಊರಿನವರು ಎಚ್ ಮಲ್ಲಿಗೆರೆ ಗ್ರಾಮಸ್ಥರು ಮನೆಗೆ ಬಂದು ಆದಷ್ಟು ಹಣವನ್ನು ಸಂಗ್ರಹಿಸಿ ಮಾಡ್ತಾಯಿದ್ದಾರೆ.
ಈ ಥರದೊಂದು liver ತೊಂದರೆ ಏನಾದರೂ ನಿಮ್ಮ ಒಂದು ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಮುಂಚೆ ಇತ್ತಾ ಹೇಗೆ?
ಈ ಥರ ತೊಂದರೆ ಯಾರಿಗೂ ಇಲ್ಲ ಮೇಡಮ್, ಇದೇ ಫಸ್ಟು. ಅದು ಕುಡಿಯೋರ್ಗೆ ಪಡಿಯೋರ್ಗೆ ಮಾತ್ರ ಅಂತ ಈ liver ಬಂದಿರೋದು ಇದು ಆ ಥರ. ಇದೇನಾಗೈತೆ ಅಂತಂದರೆ ಮಗುಗೆ ಲಕ್ಷಕ್ಕೆ ಒಬ್ರಿಗಂತೆ ಮೇಡಮ್ ಇದು ಬರೋದು, ಲಕ್ಷಕ್ಕೆ ಒಬ್ರಿಗಂತೆ ಅಂತಂದರೆ ಅದು ಕುಡಿಯೋರ್ಗೋ ಯಾರಿಗೋ ಬೀಡಿ ಸೇದೋರ್ಗೆ ಇವ್ರಿಗಂತೆ ಬರೋದು, ಸಿಗರೇಟ್ ಸೇದೋರ್ಗೆ ಅವ್ರಿಗೆ ಬರುತ್ತೆ. ಈ ಮಗುಗೆ ಬಂದದೆ ಅಂದರೆ ಡಾಕ್ಟ್ರೇ ಆಶ್ಚರ್ಯ ಪಡ್ತಾ ಇದ್ದಾರೆ. ಹ್ಞೂ ಅದರಿಂದ
ಈಗ ಇವಳಿಗೆ ಮುಂಚೆಯಿಂದನೂ ಚೆನ್ನಾಗೇ ಇದ್ಲಾ? ಅಂದ್ರೆ ಯಾವಾಗಿಂದ ಈ ತರ ಒಂದು ಸಮಸ್ಯೆ ಯಾವಾಗಿಂದ ಕಾಣಿಸ್ಕೊಳಕ್ ಶುರು
ಒಂದು ಹತ್ತು ತಿಂಗಳ ತಮಿಂದ ಕಾಣಿಸ್ಕೊತ್ತೆ ಮೇಡಮ್. ಹತ್ತು ತಿಂಗಳ ತಮಿಂದ ಆರು ತಿಂಗಳ ಗಂಟೆ ಯಾವ ಯಾವ ಡಾಕ್ಟ್ರು ಹೇಳಿಲ್ಲ ಮೇಡಮ್ ಅದ. ಅದಕ್ಕಿಂತ ಮೊದಲೇ ಚೆನ್ನಾಗಿ ಓಡಾಡ್ಕೊಂಡು ಕಾಲೇಜ್ಗೆ ಹೋಗಿ ಚೆನ್ನಾಗೇ ಬರ್ತಾಯಿದ್ದು.
ಊಟ ತಿಂಡಿ ಎಲ್ಲ
ಊಟ ತಿಂಡಿ ಎಲ್ಲನೂ ಕಾಲೇಜ್ ಬಂದು ತಿರ್ಗಿ ನಾಲ್ಕು ಗಂಟೆ ಮೇಲೂ ಬಂದು ಊಟ ಮಾಡೋಳು, ನಾಲ್ಕೂವರೆ ಮೇಲೂ ಕಾಲೇಜ್ಗೆ ಬಂದಾದ್ಮೇಲೆ ಊಟ ಮಾಡೋಳು. ಏನು ಚೆನ್ನಾಗಿದ್ಲು, ಲೆವೆಲೋಕೆಯಿಂದ ಚೆನ್ನಾಗಿದ್ಲು. ಈಗ ಅಷ್ಟೊಂದು ಕೊರಗೋಗ್ಬಿಟ್ಟಿರೋದು ಮೇಡಮ್.
ಈ ವಾಂತಿ ಭೇದಿ ಅಲ್ಲದೆ ಮತ್ತಿನ್ ಬೇರೆ ಇನ್ಯಾವ ಲಕ್ಷಣಗಳು ಇರ್ಲಿಲ್ವಾ ಅವಳಿಗೆ?
ಇಲ್ಲ ಇಲ್ಲ, ಆ ವಾಂತಿ ಭೇದಿ ಬಿಟ್ರೆ ಇನ್ಯಾವ ಲಕ್ಷಣವೂ ಕಾಣಿಲ್ಲ. ಹಸ್ರು ಓ ಇದು ಮಾಡಿದ್ರೆ ವಾಮಿಟ್ ಮಾಡಿದ್ರೆ ಬರೀ ಹಸಸ್ರಿಗೆ ಬರೋದು, ಇಲ್ಲ ಲ್ಯಾಟ್ರಿಂಗ್ ಮಾಡಿದ್ರು ಹಸಸ್ರಿಗೆ ಹೋಗೋದು. ಅದರಿಂದ ಬೇರೆ ಬೇರೆ ಕಡೆ ಡಾಕ್ಟ್ರೆಲ್ಲ ನೋಡಿ ಆಮೇಲೆ ಆರು ತಿಂಗಳಾಯ್ತು ಅಂತಂದ್ವಲ್ವಾ, ಆಮೇಲೆ ಆರು ತಿಂಗಳಾದ್ಮೇಲೆ ಬಿ ಜಿ ಎಸ್ ಅಲ್ಲಿ ಈ ಥರಕ್ಕೆ ಈ ಥರ ಕಣಪ್ಪ ಅಂತ ಕಂಡುಹಿಡ್ದು ಅವರು ಈ ಥರ ಮಾಡಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ ಮೇಡಮ್.
ಆರು ತಿಂಗಳವರೆಗೂ ನಿಮಗೆ ಏನಾಗಿದೆ ಅವಳಿಗೆ, ಏನು ಹುಷಾರಿಲ್ಲ ಅಥವಾ ಏನು ಕಾಯಿಲೆ ಇದೆ ಏನು ಗೊತ್ತಾಗ್ಲಿಲ್ಲ ನಿಮ್ಗೆ?
ಒಬ್ಬ ಡಾಕ್ಟ್ರು ಯಾರು ಹೇಳಿಲ್ಲ ಮೇಡಮ್. ಒಂದು ಡಾಕ್ಟ್ರು ಎಲ್ಲ ಬರೀ ಈಗ ಇದು ಮಾಡಿಸ್ಕೊಬಂದ್ರೆ ಒಂದು ಡಾ ಆಸ್ಪತ್ರೆಗೆ ಹೋದ್ರೆ ಇದು ಮಾ ಒಂದು ಇಪ್ಪತ್ತು ಮೂವತ್ತು ಸಾವಿರದ್ದು ಬೆಕ್ ಸ್ಕ್ಯಾನು ಆ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಬರೋರು. ತಿರ್ಗಿ ಇನ್ನೊಂದು ತಕ್ಕ ಹೋದ್ರು ಇವ್ರು ಯಾಕೋ ನ್ಯಾಯವಾಗಿ ನೋಡ್ತಾ ಇಲ್ಲ ಅಂದ್ಬಿಟ್ಟು ಇನ್ನೊಂದು ಆಸ್ಪತ್ರೆಗೆ ಹೋದ್ರು ತಿರ್ಗಿ ಅವರು ಅದನ್ನೇ ಬರೀರು ಮೇಡಮ್. ನಮ್ಗೇನು ಗೊತ್ತು ಹಳ್ಳಿ ಜನ, ನಮ್ಗೇನು ಗೊತ್ತಿಲ್ಲ. ತಿರ್ಗಿ ಅದೇ ಜನ ಅದೇ ಮೂವತ್ತು ಸಾವಿರ ರೂಪಾಯಿ ಕಟ್ಟಬೇಕು, ಇಲ್ಲ ಮೂವತ್ತೆಂಟು ಸಾವಿರ ರೂಪಾಯಿ ಮೂವತ್ತೈದು ಸಾವಿರ ಕಟ್ಟೋದು, ಅದೇ ಸ್ಕ್ಯಾನಿಂಗ್ ಮಾಡ್ತಿದ್ರು.
ಎಲ್ಲ ನಾರ್ಮಲ್ ಬರೋದು, ಎಲ್ಲ ನಾರ್ಮಲ್ ಬರೋದು.
ಹ್ಮ್.
ಇದು ಯಾಕೋ ಸರಿ ಬಂದಿಲ್ಲ, ತಿರುಗಿ ಇನ್ನೊಂದು ಮಾಡಿಸ್ಕೊಬನ್ನಿ ಅನ್ನೋರು. ಹಂಗೆ ಮಾಡಿ ಮಾಡಿ ನಾವು ಸುಸ್ತಾಗ್ಬಿಟ್ಟಿವಿ ಮೇಡಮ್.
ಈಗ ಅವಳಿಗೆ ಆರು ತಿಂಗಳವರೆಗೂ ಏನು ಅವಳಿಗೆ ಏನಾಗಿದೆ ಅನ್ನೋದು ಗೊತ್ತಾಗ್ಲಿಲ್ಲ ಅಂತ ಹೇಳಿ ಅಲ್ಲೇ ಅಷ್ಟ್ರೊಳಗೆ ಎಷ್ಟು ಖರ್ಚಾಯ್ತು ನಿಮ್ಗೆ ಹಾಗಾದ್ರೆ?
ಅಷ್ಟರೊಳಗೆ ಸುಮಾರು ಒಂದು ಹತ್ತು ಲಕ್ಷ ಅಂಟು ಆಗಿತ್ತು ಮೇಡಮ್ ಅದು.
ಹ್ಮ್.
ಆಮೇಲೆ ಟ್ರೀಟ್ಮೆಂಟಿಂದ ಒಮ್ಮೆಗೆ ಟೋಟಲಿ ಒಂದು ಹದಿನೈದು ಲಕ್ಷ ಗಂಟೆ ಆಗೈತೆ ಮೇಡಮ್.
ಹಾ, ಅವಳಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಗೊತ್ತಾಗೋ ಅಷ್ಟೊತ್ತಿಗೆ ಆಗ್ಲೇ ಹತ್ತು ಲಕ್ಷದವರೆಗೂ ಖರ್ಚಾಗಿತ್ತಾ?
ಹಾಂ, ಹತ್ತು ಲಕ್ಷ ಗಂಟೆ ಆಗಿತ್ತು.
ಹಾ.
ಆಮೇಲೆ ಟ್ರೀಟ್ಮೆಂಟ್ಗೆ ಬೇರೆ ಇದು ಮಾಡಿದರು ಮೇಡಮ್.
ಹ್ಮ್.
ಆ ಟ್ರೀಟ್ಮೆಂಟ್ಗೂ ಕೊಡಿಸಿ ಈಗ ಈ ಮಟ್ಟಕ್ಕೆ ತಂದಿದ್ದೀನಿ. ಈಗ ಇದರಲ್ಲೇ ವಾಸಿ ಆಗುತ್ತೆ ಅನ್ಕಂಡು ಮಾಡಿದರು.
ಹ್ಮ್.
ಆದರೂ ಹೇಳಿದರು, ಇದೇನಾರ ಈ ಟ್ರೀಟ್ಮೆಂಟಲ್ಲಿ ಏನಾರ ವಾಸಿ ಆಗಿಲ್ಲ ಅಂದ್ರೆ liver ಟ್ರಾನ್ಸ್ಫರ್ ಮಾಡ್ಬೇಕನಪ್ಪ ಅಂತಂದಿದ್ರು.
ಹ್ಮ್.
ಅದು ಗಂಟು ಈಗ ಕರ್ಗೋಕ್ಕೋಸ್ಕರ ಮಾತ್ರ ಮೆಡಿಸನ್ ಕೊಡ್ತಾ ಇರೋದು, ಅದು ಸ್ವಲ್ಪ ಕಡಿಮೆ ಆದಮೇಲೆ liver ಟ್ರಾನ್ಸ್ಫರ್ ಮಾಡ್ಬೇಕಾಯ್ತಕನಪ್ಪ ಅಂತಂದಿದ್ರು.
ಹ್ಮ್. ಹ್ಮ್. ಈಗ ಆ ನೀವು ಈಗಿದೆ liver ತೊಂದರೆ ಇದೆ ಅಂತ ನಿಮಗೆ ಗೊತ್ತಾಯ್ತು. ಗೊತ್ತಾದ್ಮೇಲೆ ಅವ್ರಿಗೆ ಔಷಧಿ ಹೇಗೆ ಕೊಡ್ತಾ ಇದಾರೆ, ಟ್ರೀಟ್ಮೆಂಟ್ ಏನ್ ಮಾಡ್ತಾ ಇದಾರೆ,
ಅದು ಮುಂಬೈಯಿಂದ ತರಿಸ್ತಾ ಇರೋದು ಮೇಡಮ್, ಮುಂಬೈಯಿಂದ ತಂದು ಹಾಕ್ತಾ ಇರೋದು ಮೇಡಮ್.
ಎಷ್ಟು ಖರ್ಚಾಗ್ತಾ ಇದೆ ಅದಕ್ಕೆ?
ಅದಕ್ಕೆ ಒಂದೊಂದು ಒಂದು ಹದಿನಾರು ಲಕ್ಷ ಹೇಳಿದರು. ಹದಿನಾರು ಲಕ್ಷದಲ್ಲಿ ಕಡಿಮೆ ಮಾಡಿ ನಾವು ರೈತರು ಕಡಿ ಬಡವರು ಅಂತ ಹೇಳಿದ್ಮೇಲೆ ಆಮೇಲೆ ಕನ್ಸೆಷನ್ ಮಾಡಿ ಕಡಿಮೆ ಮಾಡಿ ಮಾಡಿಸ್ಕೊಟ್ಟಾರೆ ಮೇಡಮ್.
ಹ್ಮ್. ಹ್ಮ್. ಈಗ ಮತ್ತೆ ಈಗ ಹತ್ತು ಲಕ್ಷ ಇದು ಅವಳಿಗೆ ಗೊತ್ತಾಗ ಔಷ್ ಏನಿದೆ ಆ, ರೋಗ ಅನ್ನೋದು ಗೊತ್ತಾಗುವಷ್ಟೊತ್ತಿಗೆ ಹತ್ತು ಲಕ್ಷ ಖರ್ಚಾಯ್ತು ಅಂತ ಹೇಳಿದ್ರಿ.
ಹ್ಞೂ,
ಅದಾದ್ಮೇಲೂ ಕೂಡ ಔಷಧಿಗಳಿಗೋಸ್ಕರ ಮತ್ತೆ ಖರ್ಚಾಯ್ತು ಅಂತ ಹೇಳಿದ್ರಿ.
ಹೌದೌದು.
ಈ ಲಕ್ಷಾಂತರ ರೂಪಾಯಿ ಖರ್ಚನ್ನ ನೀವು ಹೇಗೆ ಅದನ್ನ ಭರಿಸಿದ್ರಿ, ಹೇಗ್ ನೀವು ಅದನ್ನ ಹೊಂದ್ಸಿದ್ರಿ ದುಡ್ಡನ್ನ?
ಒಂದು ಅಂದರೆ ಮೇಡಮ್ ಒಂದು ಇಪ್ಪತ್ತು ಗುಂಟೆ ಜಮೀನಿತ್ತು ಮೇಡಮ್. ಈಗ ಒಂದು ಎಕರೆಲಿ ಒಂದು ಇಪ್ಪತ್ತು ಗುಂಟೆ ಕೊಟ್ಟು ಮೇಡಮ್, ಒಂದು ಎಕರೆಲಿ ಒಂದು ಇಪ್ಪತ್ತು ಗುಂಟೆ ಕೊಟ್ಟು ಅದು ಈ ಮೆಡಿಸನ್ ಅದು ದಾರಿ ಇಲ್ಲ ಮೇಡಮ್, ಜಾಗ ಇಲ್ವಲ್ಲ, ಅಗದಿಡ್ಯ ಕೇಳಿದ್ರು.
ಹ್ಮ್.
ಈಗ ನಮ್ಮ ಮಗುವಿಗೆ ಹುಷಾರಿಲ್ಲ ಅಂದಮೇಲೆ ಅದು ಅಗದಿಡ್ಯ ಕೇಳ್ತಾರೆ ಮೇಡಮ್.
ಹೌದು.
ಆಲಿ ಅಂತಂದ್ಬಿಟ್ಟು ಕೊಟ್ಟು ಕೊಟ್ಬಿಟ್ಟು ಅದು ಬರೀ ಮೆಡಿಸನ್ಗೆ ಆಗೋಯ್ತು ಮೇಡಮ್ ಅದು.
ಹ್ಮ್. ಹ್ಮ್.
ಇನ್ನು ಇಪ್ಪತ್ತು ಗುಂಟೆ ಅದ, ಒಬ್ಬ ಮಗವನೇ ಒಬ್ಬ ಮಗವನೇ ಈಗ ಅದು ಕೊಡಬೇಕು, ಅದು ಕೊಡಬೇಕಾಗುತ್ತೆ.
ಹ್ಮ್.
ಅದಕ್ಕೆ ಮಗನೂ ಓದಿಸ್ಬೇಕು.
ಮಗನೂ ಓದಿಸ್ಬೇಕು.
ಈಗ ಕಾಯ್ದೋರು ಅವರೇ. ಈಗ ನಮ್ಮ ತಂದೆಯರಿದ್ರು, ಈಗ ನಮ್ಮ ತಂದೆಯರು ತೀರೋಗ್ಬಿಟ್ರು. ಅವ್ರ ಅವ್ರದ್ದು ಹಸಿ ಅವ್ರದ್ದು ನಮ್ಮ ತಲೆ ಮೇಲೆ ಬೀಳ್ತು.
ಹ್ಮ್. ಹ್ಮ್.
ಅದರಿಂದ ನಾವು ಏನು ಮಾಡೋಕ್ಕೆ ಅಂತ ತೋಚ್ತೇನೆ. ಈಗ ಊರಿನ ಗ್ರಾಮಸ್ಥರು ಎಲ್ಲ ನೋಡಿ ಸುತ್ತಮುತ್ತ ಊರಿನ ಗ್ರಾಮಸ್ಥರು, ನಮ್ಮೂರು ಎಚ್ ಮಲ್ಲಿಗೆರೆ ಗ್ರಾಮಸ್ಥರೆಲ್ಲ ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್. ಹ್ಮ್. ಈಗ ಅವಳು ಹಾಗಿದ್ರೆ ಕಾಲೇಜ್ಗೆ ಹೋಗ್ತಾ ಇಲ್ಲ, ಮನೇಲೇ ಇದ್ದಾಳಾ?
ಹೌದು ಮೇಡಮ್.
ಆ, ಮನೆಯಲ್ಲಿ ಹೇಗೆ ಅವಳು ಸಮಯ ಕಳೀತಾಳೆ? ಯಾಕಂದ್ರೆ ಈಗ ಹಳ್ಳಿನಲ್ಲಿ ಅಂತಂದಾಗ ಎಲ್ಲ ಸುತ್ತಮುತ್ತ ಎಲ್ಲಿವರೆಗೂ ಓದಿದಾಳೆ? ಈಗ ಓದೋದ ಓದ್ತಾ ಇದ್ದಾಳ ಅಥವಾ ಓದೋದ್ ನಿಲ್ಸಿದಾಳ ಹೇಗೆ?
ಇಲ್ಲ ಮೇಡಮ್, ಸೆಕೆಂಡ್ ಪಿ ಸಿ ಓದ್ತಾ ಇದ್ಲು ಮೇಡಮ್. ಸೆಕೆಂಡ್ ಪಿ ಸಿ ಓದ್ತಾ ಇದ್ದಂಗೆ ಬೇದಿ ವಾಮಿಂಟು ಅದು ಸ್ಟಾರ್ಟ್ ಆಯಿತು. ಮಮ್ಮಿ ಕಣ್ಣು ತಿರ್ಗಾಗುತ್ತೆ ಮಮ್ಮಿ, ಸುಸ್ತಾಗುತ್ತೆ ಕಣ್ಣು ಮಮ್ಮಿ ಅಂತ ಹೇಳಿದ್ಲು. ತೋರಿಸ್ತು. ಒಂದು ಸ್ಕ್ಯಾನ್ ಅಂತೂ ಬರೀಲಿಲ್ಲ, ಒಂದೆರಡು ಮಾತ್ರೆ ಎಲ್ಲ ಮಾತ್ರೆಗಳು ಕೊಟ್ಟರು, ನುಂಗ್ಸಿದ್ರು. ತಿರ್ಗಿ ಮತ್ತೆ ಹಂಗೆ ಆಗ್ತಾಯಿತ್ತು. ಆಮೇಲೆ ಒಂದು ಸ್ವಲ್ಪ ಬ್ಯುಸಿ ಇದ್ದು, ಮಗಳದ್ದು ಮದುವೆ ಇತ್ತು, ದೊಡ್ಡಪ್ಪ ಇವ್ರ ಬಾ ಭಾವನ ಮಗಳದ್ದು, ಅದ್ರಲ್ಲಿ ಬ್ಯುಸಿ ಇದ್ಲು. ಅವಾಗ ಅವಾಗ ಜಾಸ್ತಿನೇ ಆಗೋಯ್ತು. ಹಂಗಾಗಿ ತೋರ್ಸಕ್ಕೋದು, ಅಡ್ಮಿಟ್ ಮಾಡ್ಕೊಂಡು ತೋರಿಸಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ತುಂಬ ಇದು ಮಾಡಿದೆ ಮೇಡಮ್.
ಹ್ಮ್. ಅವಳಿಗೆ ಇದಕ್ಕೂ ಮುಂಚೆ ಬೇರೆ ಇನ್ಯಾವುದೋ ಆರೋಗ್ಯ ಸಮಸ್ಯೆ ಏನೂ ಇರ್ಲಿಲ್ವಾ?
ಇಲ್ಲ ಮೇಡಮ್, ಯಾವತ್ತೂ ಏನು ಆರೋಗ್ಯ ಇರಲಿಲ್ಲ ಮೇಡಮ್,
ಹ್ಮ್, ಚೆನ್ನಾಗೇ ಇದ್ಲು.
ಚೆನ್ನಾಗಿದ್ಲು ಮೇಡಮ್, ಓಡಾಡ್ಕೊಂಡು ಚೆನ್ನಾಗೇ ಇದ್ಲು ಮೇಡಮ್.
ಚೆನ್ನಾಗೇ ಇದ್ಲು ಮೇಡಮ್.
ಹಾಂ, ಎಸ್ ಎಲ್ ಸಿವರೆಗೂ ಎಲ್ಲಿ ಓದಿದ್ದು ಮಗಳು?
ಮೂಡ್ಲುಕೊಪ್ಪಲಲ್ಲಿ ಓದ್ತಾ ಇದ್ಲು ಮೇಡಮ್. ಮೊರಾರ್ಜಿ ಹಾಸ್ಟೆಲಲ್ಲಿ ಓದಿದ್ಲು ಮೇಡಮ್. ಮೊರಾರ್ಜಿ ಹಾಸ್ಟೆಲಲ್ಲೇ ಐದು ವರ್ಷವೂ ಅಲ್ಲೇ ಓದಿದ್ಲು ಮೇಡಮ್.
ಹ್ಮ್
ಈಗ ಎರಡು ವರ್ಷದಿಂದ ನಾವು ಕಾಲೇಜ್ಗೆ ಹಾಕೊಂಡು ಓದಿಸ್ತಾ ಇದ್ದೆ ಮೇಡಮ್.
ಹ್ಮ್
ವುಮೆನ್ಸ್ ಕಾಲೇಜಲ್ಲಿ ಓದ್ತಾಳೆ ಮೇಡಮ್.
ಚೆನ್ನಾಗಿ ಓದ್ಕೊಂಡು ತಿರ್ಗಾಡ್ಕೊಂಡು ಚೆನ್ನಾಗಿ ಹುಡುಗ್ರ ಜೊತೆಲೆಲ್ಲ ಮಾತಾಡ್ಕೊಂಡು ಓಡಾಡ್ಕೊಂಡು ಬಸ್ಸಲ್ಲೆಲ್ಲ ಹೋಗಿದ್ದು ಬರೋದು ಎಲ್ಲ ಮಾಡ್ತಾಯಿದ್ಲು ಮೇಡಮ್.
ಹ್ಮ್
ಇವಾಗ ಸೆಕೆಂಡ್ ಪಿ ಯು ಸಿ exam ಇನ್ನೇನು ಹತ್ರ ಐತೆ ಅನ್ನೋಂಗೆ ಮಲಿಕೊಂಡ್ಲು ಮೇಡಮ್.
ಹ್ಮ್
ಅಡ್ಮಿಟ್ ಮಾಡ್ದೆ ಮೇಡಮ್.
ಎಕ್ಸಾಮೇ ಬರೆಯೋಕ್ಕಾಗಲಿಲ್ಲ ಮೇಡಮ್.
ಹ್ಮ್
ಸೆಕೆಂಡ್ ಪಿ ಯು ಸಿದ ಎಕ್ಸಾಮ್ಗೆ ಮಾಡಿ ಮಾಡೋಕ್ಕಾಗಿಲ್ಲ ಮೇಡಮ್.
ಈಗ ಅವಳು ಊಟ ತಿಂಡಿ ಹೇಗೆ ಅವಳು ಮಾ ತಗೋತಾಳ ಅಥವಾ ಈಗಲೂ ಅದೇ ಥರ ಸಮಸ್ಯೆ ಇದೆಯಾ?
ಇಲ್ಲ ಮೇಡಮ್, ವಾಮಿಂಟು ಬೇದಿ ತಗೋತಾಳೆ ಮೇಡಮ್.
ಹ್ಮ್
ಹೊಟ್ಟೆ ತಿನ್ನಬೇಕು ಅನಿಸ್ತದೆ, ವಾಮಿಂಟು ಬೇದಿ ಆಗುತ್ತೆ ಮೇಡಮ್. ಏನೂ ತಿನ್ನೋಕ್ಕಾಗಲ್ಲ ಮೇಡಮ್.
ಶ್ರೇಯಾ, ಈಗ ನೀನು ಕಾಲೇಜ್ಗೂ ಹೋಗದೆ ಮನೇಲಿ ಇದೆಯಾ? ಈ ಟೈಮ್ನಲ್ಲಿ ನೀನು ಹೇಗೆ ಸಮಯನ ಕಳೀತಾ ಇದೀಯಾ?
ನಮ್ಮ ಮನೆ ಪಕ್ಕ ತೋಟ ಐತೆ, ಸೊಪ್ಪು ಹಾಕ್ಕೊಳ್ಳೋದು, ಆ ಥರ ಸಮಯ ಕಳೀತೈತೆ.
ಹ್ಮ್ ಮುಂದೆ ನಿನ್ಗೆ ಓದೋಕ್ಕೆ ಇನ್ನೂ ಏನು ಆಸೆ ಐತೆ? ಓದಬೇಕು, ಏನೋ ಮಾಡಬೇಕು?
ಮುಂದೆ ಎಲ್ಲ ಥರವೂ ಇರಬೇಕು ಅಂತ ಆಸೆ ಐತೆ. ಮುಂದೆ ಎಜುಕೇಷನ್ ಮಾಡಬೇಕಂತನೂ ಆಸೆ ಐತೆ.
ಹ್ಮ್ ಅದಕ್ಕೋಸ್ಕರ liver ಎಲ್ಲೂ ಸಿಗದೆ ಇರೋ ಕಾರಣಕ್ಕೆ ನಿಮ್ಮ ಲಿವರ್ನೇ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮಗಳಿಗೆ liver ಕೊಡ್ಬೇಕಂತ ನಿರ್ಧಾರ ಮಾಡಿದ್ದೀರಾ. ಆ, ಈಗ ಆ ಥರ ನಿರ್ಧಾರ ಮಾಡುವಾಗ ಮನೆಗೂ ಕೂಡ ನೀವೊಬ್ಬರೇ ಒಂದು ಆಧಾರವಾಗಿರುವಂಥದ್ದು.
ಹೌದು ಮೇಡಮ್.
ಈಗ ಹೀಗಿರುವಾಗ ಆ, ಹೇಗೆ ನಿಮಗೆ?
ಕೆಲವು ಕಡೆ ಎಲ್ಲ ಓಡಾಡ್ದೋ ಮೇಡಮ್, ಕೆಲವು ಕಡೆ ಎಲ್ಲೂ ಸಿಕ್ಕಲಿಲ್ಲ ಅದು liver.
ಹ್ಮ್
ಈಗ ಮಗಳು ಇದು ಬಂದವಳೆ, ಮೆಜಾರಿಟಿಗೆ ಬಂದಾಗ ನಾವೇ ಕೊಡ್ತೀವಿ ಅಂತ ಒಪ್ಕೊಂಡೀವಿ ಮೇಡಮ್.
ಹ್ಮ್
ಅದರಿಂದ ನಮಗೆ ರಾಜ್ಯಾದ್ಯಂತ ಎಲ್ಲರೂ ಎಲ್ಪ್ ಮಾಡಬೇಕು ಅಂತ ಕೇಳ್ತಾಯಿವಿ ಮೇಡಮ್.
ಹ್ಮ್
ಯಾಕೆಂದರೆ ನಾನು ಒಬ್ಬನೇ ಮನೇಲಿ ಗೇಯವನು, ಅದರಿಂದ ಹಿಂಸೆ ಮೇಡಮ್.
ಹ್ಮ್
ಆದರೂ ಸಹಾಯ ಮಾಡಿ ಅಷ್ಟೇ, ನನ್ನ ಮಗಳ ಪ್ರಾಣವನ್ನು ಕಾಪಾಡಿಕೊಡಿ ಅಷ್ಟೇ ಸಾಕು, ಇನ್ನೇನು ಕೇಳ್ಕೊಕ್ಕಿಲ್ಲ.
ಹ್ಮ್ ನೋಡಿದ್ರಲ್ಲ ವೀಕ್ಷಕರೇ, ಶ್ರೇಯಾಳ ಚಿಕಿತ್ಸೆಗಾಗಿ ಅವಳ ತಂದೆನೇ ಲಿವರ್ನ ದಾನ ಮಾಡೋದ್ರ ಮೂಲಕ ಮಗಳನ್ನ ಉಳಿಸ್ಕೋಬೇಕು ಅನ್ನುವಂತಹ ಒಂದು ಆಸೆಯಲ್ಲಿದ್ದಾರೆ. ಈ ಆಸೆಗೆ ನಾವು ನೀವು ಇಬ್ರು ಆ, ಕೈಗೂಡಿಸ್ತಾ ಅವರಿಗೆ ಒಂದು ನೆರವು, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟೇ ಕೊಡಿ ಇಷ್ಟೇ ಕೊಡಿ ಅಂತ ಪಾಪ ಅವ್ರೇನು ಕೇಳ್ತಾ ಇಲ್ಲ. ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಅವರಿಗೆ ಸಹಾಯವನ್ನ ಮಾಡ್ತಾ ಮಗಳ ಒಂದು ಜೀವನವನ್ನ ಉಳಿಸ್ಕೊಡೋಣ ಅಂತ ಕೇಳ್ತಾ karnatakanews digital ಪರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.